ಜೆಡಿಎಸ್ ಪಕ್ಷದ ಬೆಂಗಳೂರು ನಗರ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದ ಎಚ್ ಎಂ ರಮೇಶ್ ಗೌಡ ರವರ ಸಂಭ್ರಮದ ಹುಟ್ಟುಹಬ್ಬ ಆಚರಣೆ. ಬೆಂಗಳೂರು ಮಹಾನಗರ ಜಾತ್ಯತೀತ ಜನತಾದಳ ಪಕ್ಷದ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು, ಕ್ರಿಯಾಶೀಲ ಯುವ ಮುಖಂಡರು ಸನ್ಮಾನ್ಯ ಎಚ್ ಎಂ ರಮೇಶ್ ಗೌಡರವರ ಹುಟ್ಟುಹಬ್ಬ ಸಂಭ್ರಮಾಚರಣೆಯ ಸಮಾರಂಭ ನಾಯಕರ ನಿವಾಸದಲ್ಲಿ ಅಪಾರ ಜೆಡಿಎಸ್ ಕಾರ್ಯಕರ್ತರು ಹುಟ್ಟುಹಬ್ಬ ಸಂಭ್ರಮಾಚರಣೆಯ ಸಮಾರಂಭವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು.
ಮತ್ತು ನಮ್ಮ ಬೆಂಗಳೂರು ಮಹಾನಗರ ಜನತಾದಳ ಜಾತ್ಯತೀತ ಪಕ್ಷದ ಶಾಸಕರು ಮತ್ತೆ ಮ- ಅಧ್ಯಕ್ಷರು ಆದಂತ ನಮ್ಮೆಲ್ಲರ ಪ್ರೀತಿಯ ರಮೇಶ್ ಗೌಡ್ರಿಗೆ ನಲವತ್ಮೂರನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತೀವಿ. ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ಮಾತನಾಡಕ್ಕೆ ನಿಜಕ್ಕೂ ನಮ್ಮಂತ ಸಾವಿರಾರು ಯುವಕರುಗಳನ್ನ ಇವತ್ತು ಬೆಳೆಸ್ಲಿಕ್ಕೆ ಹೊರಟವ್ರೆ. ಅವ್ರಿಗೆ ನಾವೆಲ್ಲರೂ ಕೂಡ ಅವರಿಗೆ ಸದಾ ಚಿರಋಣಿಯಾಗಿ ಇದೇ ರೀತಿ ನಾವು ಅವರ ಮೇಲೆ ಅಭಿಮಾನ ಇಟ್ಕೊಂಡು ಅವ್ರ ಪ್ರತಿ ವರ್ಷ ಇನ್ನೂ ವಿಭಜನೆಯಿಂದ ಹೆಚ್ಚಿನ ರೀತಿಯಲ್ಲಿ ಆಚರಿಸೋಕ್ಕೆ ನಮಗೆ ಭಗವಂತ ಶಕ್ತಿ ಕೊಡ್ಲಿ, ಅವ್ರ ಕುಟುಂಬಕ್ಕೆ ದೇವರು ಎಲ್ಲಾ ರೀತಿ ಶಕ್ತಿಯನ್ನ ಕರುಣಿಸ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಆ ಶುಭಾಶಯ ಹೇಳಕ್ ಬಯಸ್ತೀನಿ.
ಅವರು ನಗರ ಅಧ್ಯಕ್ಷರು ಯಾರು, ನಮ್ಮ ಹಿಂದಿನ ಅಧ್ಯಕ್ಷರುಗಳು ಯಾರು ಎಷ್ಟು ಜನ ಇದ್ರು, ಅದಾದ ನಂತರ ನೂತನವಾಗಿ ಅಧ್ಯಕ್ಷರು ಮಾಡ್ಬೇಕಂತೇಳಿ ದೇವೇಗೌಡ ಸಾಹೇಬರು, ಕುಮಾರಣ್ಣವರು ಚಿಂತನೆ ಮಾಡೋ ಸಂದರ್ಭದಲ್ಲಿ ಬೆಂಗಳೂರು ನಗರವನ್ನ ಯಾರು ಕಟ್ಟಲಿಕ್ಕೆ ಶಕ್ತಿ ಇದೆ ಅಂತೇಳಿ ಬಹಳಷ್ಟು ಚರ್ಚೆ ಮಾಡಿ ಇವತ್ತು ಸಂಘಟನಾ ಚತುರರನ್ನು ಒಬ್ಬರನ್ನ ಇವತ್ತು ನಮ್ಮ ಅಧ್ಯಕ್ಷರನ್ನ ಕೊಟ್ಟಿದ್ದಾರೆ. ಇವತ್ತು ಯುವಕರನ್ನ ಒಂದು ಹುರಿದುಂಬಿಸ್ತಕ್ಕಂತ ಕೆಲಸ ಜೊತೆಗೆ ಇವತ್ತು ಪಕ್ಷವನ್ನ ಕಟ್ಟಲಿಕ್ಕೆ ತಳಮಟ್ಟದಿಂದ ಒಂದು ಪಾಯ ಹಾಕಿರ್ತಕ್ಕಂತ ನಮ್ಮ ರಮೇಶ್ ಗೌಡ್ರ ಇವತ್ತು ಒಂದು ನಲವತ್ತ ಎರಡನೇ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರ್ಲಿಕ್ಕೆ ಇವತ್ತು ಸಾಕಷ್ಟು ನೂರಾರು ಜನಸಂಖ್ಯೆಯಲ್ಲಿ ನಾವೆಲ್ಲರೂ ಬಂದಿದ್ದೀರಿ. ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಕಾಲ ಒಂದು ಅಧಿಕಾರ, ಮುಂದಿನ ದಿನಗಳಲ್ಲಿ ಅವರು ಮತ್ತೊಮ್ಮೆ ಆ, ಶಾಸಕರಾಗಿ ಮಂತ್ರಿ ಆಗ್ಲಿ ಅಂತ ಹೇಳಿ ನಾವೆಲ್ಲರೂ ಸಹ ಅವ್ರಿಗೆ ಆಶಿಸ್ತೇವೆ.